Good morning, praise the Lord. ಪರಿಶುದ್ಧನಾಗಿರುವ ಕ್ರಿಸ್ತೇಸುವಿನ ಸುಮಧುರವಾದ ನಾಮದಲ್ಲೇ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ಬೆಳಗಿನ ಧ್ಯಾನಕ್ಕಾಗಿ ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕು ಹದಿನಾಲ್ಕರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಮಕ್ಕಳಾದ ನಮಗೆ ಮಾಡಿದ್ದ ಅನೇಕ ಮಹತ್ವವಾದಂಥ ವಾಗ್ದಾನಗಳಲ್ಲಿ ಇದೊಂದಾಗಿದೆ. ಇದು ಕ್ರಿಸ್ತನ ಮೇಲೆ ಇಟ್ಟಿರುವ ನಂಬಿಕೆಯ ಮೇಲೆ ಆಧಾರಗೊಂಡಿರುವ ಬೀಗದ ಕೈಯಾಗಿದ್ದು ದೇವರ ಬೊಕ್ಕಸವನ್ನು ತೆರೆಯುತ್ತದೆ. ಪ್ರಿಯರೇ, ಈ ಮೂಲಕ ನಮಗೆ ಅಗತ್ಯವಾದವುಗಳನ್ನು ಪಡೆದುಕೊಳ್ಳಲು ಅವಕಾಶ ಒದಗಿಸಿಕೊಡುವಂಥದ್ದಾಗಿದೆ. ಮನುಷ್ಯರಾದ ನಾವು ಯಾವಾಗಲೂ ಕೊರತೆಯಲ್ಲಿರುವವರೇ ಆಗಿದ್ದೇವೆ. ನಮ್ಮ ಕೊರತೆಗಳನ್ನು ದೇವರೊಬ್ಬನೇ ನೀಗಿಸಬಲ್ಲವನಾಗಿರೋದ್ರಿಂದ ಆ ಸಹಾಯವನ್ನು ಹೇಗೆ ಪಡೆದುಕೊಳ್ಳುವುದೆಂದು ಕರ್ತನು ಈ ವಚನದಲ್ಲಿ ತಿಳಿಸಿರುವನು. ಪ್ರಿಯರೇ, ಇದು ಖಚಿತವಾದ ವಾಗ್ದಾನವಾಗಿದೆ. ಇದಕ್ಕೆ ಸರಿ ಹೋಗುವಂತ ಇನ್ನೊಂದು ವಾಗ್ದಾನವು ಯೋಹಾನ ಬರೆದ ಸುವಾರ್ತೆ ಹದಿನಾರು ಇಪ್ಪತ್ನಾಲ್ಕರಲ್ಲಿ ಇದೆ ಪ್ರಿಯರೇ. ಅದೇನೆಂದರೆ, ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ ನಿಮಗೆ ಸಿಕ್ಕುವುದು ಎಂಬುದಾಗಿ. ಹೌದು, ನಾವು ಈ ವಾಗ್ದಾನದಲ್ಲಿ ನಮ್ಮ ಪಾತ್ರ ಮತ್ತು ಕರ್ತನ ಪಾತ್ರಗಳಿರುವುದನ್ನು ಅದನ್ನು ಹೇಗೆ ಎಂಬುದಾಗಿ ನಾವು ಅದನ್ನು ಧ್ಯಾನಿಸೋಣ. ನಮ್ಮ ಪಾತ್ರ ಏನಾಗಿದೆ ಎಂಬುದಾಗಿ ನಾವು ಯೋಚಿಸುವಾಗ ಕರ್ತನಿಗೆ ಕೇಳಿಕೊಳ್ಳುವುದೇ ಆಗಿದೆ ಪ್ರಿಯರೇ. ಇದರ ಅರ್ಥ ಸುಮ್ಮನೆ ಅಥವಾ ಅಸ್ಪಷ್ಟವಾಗಿ ಬಯಸುವುದು ಅಥವಾ ಆಶಿಸುವುದು ಅಲ್ಲ, ಆದರೆ ನಮಗೆ ಅವಶ್ಯವಾದವುಗಳನ್ನು ಪಡೆದುಕೊಳ್ಳಲು ನಾವು ಕರ್ತನನ್ನ ಕೇಳಿಕೊಳ್ಳಬೇಕು. ಯಾಕೆಂದರೆ ಆತನೊಬ್ಬನೇ ನಮ್ಮ ಅಗತ್ಯತೆಗಳನ್ನು ಒದಗಿಸಿ ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಿ ನೀಗಿಸಲು ಆತನು ಶಕ್ತಿಯುಳ್ಳವನಾಗಿದ್ದಾನೆ. ನಮ್ಮ ಕರ್ತನು ನಮ್ಮ ಕುರಿತು ಚಿಂತಿಸುತ್ತಾನೆ ಪ್ರಿಯರೇ, ಯಥಾರ್ಥವಾಗಿ ಪ್ರೀತಿಸುತ್ತಾನೆ ಮತ್ತು ನಮ್ಮ ಭಾರಗಳನ್ನು ಹೊತ್ತುಕೊಳ್ಳುತ್ತಾನೆ. ಈ ಕಾರಣದಿಂದ ನಮಗೆ ಬೇಕಾದವುಗಳನ್ನು ಪಡೆದುಕೊಳ್ಳಲು ನಾವು ಆತನನ್ನೇ ಕೇಳಿಕೊಳ್ಳಬೇಕು. ದೇವರ ವಾಕ್ಯ ಹೀಗೆ ಹೇಳುತ್ತದೆ, ನೀವು ನನ್ನನ್ನು ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು ಎಂಬುದಾಗಿ ಹೇಳಿದ್ದಾನೆ ಪ್ರಿಯರೇ. ಬೇಡಿಕೊಳ್ಳಿರಿ ಎಂಬುದಾಗಿ ಮತ್ತಾಯನ ಸುವಾರ್ತೆ ಏಳು ಏಳರಲ್ಲಿ ಕೂಡ ನಾವು ಓದ್ತೇವೆ. ಮತ್ತು ಚಿಂತೆ ಮಾಡದೆ ಕೃತಜ್ಞತಾ ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ದೇವರಿಗೆ ನಿಮಗೆ ಬೇಕಾದವುಗಳನ್ನು ತಿಳಿಯಪಡಿಸಿರಿ ಎಂಬುದಾಗಿ ಫಿಲಿಪ್ಪಿದವರು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳರಲ್ಲಿ ನಾವು ಓದುತ್ತೇವೆ. ನಮಗೆ ಬೇಕಾಗಿರುವುದನ್ನು ಪಡೆದುಕೊಳ್ಳಲು ನಾವು ಕರ್ತನಿಗೆ ಹೇಳ ಹೇಳಿ ಕೇಳಿಕೊಳ್ಳಬೇಕಾಗಿದೆ. ಅನೇಕ ಸಾರಿ ನಾವು ಕೊರತೆಯಲ್ಲಿದ್ದುಕೊಂಡು ಕಷ್ಟಪಡುತ್ತೇವೆ. ಇದಕ್ಕೆ ಕಾರಣ ಏನೆಂದು ಶ್ರೀ ಯಾಕೋಬನು ತಿಳಿಸ್ತಾನೆ. ಅದೇನೆಂದರೆ, ನೀವು ದೇವರನ್ನು ಬೇಡಿಕೊಳ್ಳದ ಕಾರಣ ನಿಮಗೇನು ದೊರೆಯಲಿಲ್ಲ ಎಂಬುದಾಗಿ ಯಾಕೋಬನ ಬರೆದ ಪತ್ರಿಕೆ ನಾಲ್ಕು ನಾಲ್ಕರಲ್ಲಿ ನಾವು ಓದ್ತೇವೆ. ನಮ್ಮ ಕೊರತೆಗಳನ್ನು ನೀಗಿಸಿಕೊಳ್ಳುವುದರಲ್ಲಿ ನಮ್ಮ ಪಾತ್ರವು ಆತನಿಗೆ ಬೇಡಿಕೊಳ್ಳುವುದೇ ಆಗಿದೆ ಪ್ರಿಯರೇ. ನಾವು ಬೇಡಿಕೊಳ್ಳುವಾಗ ನಮ್ಮ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಮುಖ್ಯ ಅಂಶವೇನೆಂದರೆ, ನಾವು ಬೇಡಿಕೊಳ್ಳುವುದು ದೇವರ ಮುಂದೆ ಇಡುವುದಕ್ಕೆ ಯೋಗ್ಯವಾಗಿರಬೇಕು ಪ್ರಿಯರೇ. ಅದಲ್ಲದೆ ಅದು ನಿಜವಾಗಿಯೂ ಅಗತ್ಯವಾದದ್ದು ಆಗಿರಬೇಕು. ಎಷ್ಟೋ ಸಾರಿ ನಾವು ಬೇಡಿಕೊಳ್ಳುವಂಥದ್ದು ದೇವರ ಮುಂದೆ ಇಡುವುದಕ್ಕೆ ಯೋಗ್ಯವಾಗಿರುವುದಿಲ್ಲ. ನಾವು ಬೇಡಿರುವ ವಸ್ತುಗಳು ಅಥವಾ ವಿಷಯಗಳು ನಮ್ಮ ಭೋಗಗಳಿಗಾಗಿ ಉಪಯೋಗಿಸಬೇಕೆಂಬ ನಾವು ದುರಾಭಿಪ್ರಾಯ ಇರುತ್ತದೆ. ಯಾಕೋಬನ ಬರೆದ ಪತ್ರಿಕೆಯಲ್ಲಿ ಅದನ್ನೇ ಹೇಳ್ತಾರೆ ನಾಲ್ಕು ಮೂರರಲ್ಲಿ. ಈ ಕಾರಣದಿಂದ ನಾವು ಏನು ಬೇಡಿಕೊಳ್ಳುತ್ತಿದ್ದೇವೆ ಎಂಬುದರ ಕುರಿತು ನಮಗೆ ಎಚ್ಚರಿಕೆ ಇರಬೇಕಾಗಿದೆ ಪ್ರಿಯರೇ. ನಾವು ಬೇಡಿಕೊಳ್ಳುವ ಅಥವಾ ಕೇಳಿಕೊಳ್ಳುವ ಮಾಧ್ಯಮ ನಮ್ಮ ಕರ್ತನು ಅಂದರೆ ಯೇಸು ಕ್ರಿಸ್ತನ ಹೆಸರೇ ಆಗಿದೆ. ಯೇಸು ಎಂಬ ಹೆಸರು ಶ್ರೇಷ್ಠವಾದ ಹೆಸರಾಗಿದೆ ಪ್ರಿಯರೇ. ಆತನು ನಮ್ಮ ಪಾಪಗಳನ್ನು ಪರಿಹಾರ ಮಾಡುವುದಕ್ಕೋಸ್ಕರ ಶಿಲುಬೆಯ ಮೇಲೆ ಪ್ರಾಣ ಕೊಟ್ಟಿದ್ದರಿಂದ ಆತನ ನಾಮವನ್ನು ಹೇಳಿಕೊಳ್ಳುವರ ಹೇಳಿಕೊಳ್ಳುವ ಕೊಳ್ಳುವುದಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಡುವುದು ಆಗಿದೆ ಪ್ರಿಯರೇ. ಪಾಪಗಳನ್ನು ಕ್ಷಮಿಸಲ್ಪಟ್ಟು ದೇವರ ಮಕ್ಕಳಾಗುವ ಭಾಗ್ಯ ಪಡೆದುಕೊಳ್ಳುವುದರಿಂದ ಯೋಹಾನ ಸುವಾರ್ತೆ ಒಂದು ಹನ್ನೊಂದು ಹನ್ನೆರಡರಲ್ಲಿ ಮತ್ತು ಅಪೊಸ್ತಲರ ಕೃತ್ಯಗಳು ನಾಲ್ಕು ಹನ್ನೆರಡರಲ್ಲಿ, ರೋಮಾಪುರದ ಬರೆದ ಪತ್ರಿಕೆ ಎಂಟು ಎರಡು ಮೂರರಲ್ಲಿ ಕೂಡ ನಾವು ಓದ್ತೇವೆ. ಯೇಸು ಕ್ರಿಸ್ತನ ಮೂಲಕ ನಾವು ದೇವರೊಂದಿಗೆ ಒಂದಾಗಿದ್ದೇವೆ. ಆತನ ಹೆಸರಿನಲ್ಲಿ ನಾವು ದೇವರ ಸನ್ನಿಧಿಗೆ ಸೇರುತ್ತೇವೆ ಮತ್ತು ಆತನ ಹೆಸರಿನಲ್ಲಿ ಬೇಡಿಕೊಳ್ಳುವುದರ ಮೂಲಕ ನಮಗೆ ಅವಶ್ಯವಾದವುಗಳನ್ನು ಪಡೆದುಕೊಳ್ಳುವ ಭಾಗ್ಯ ಕರ್ತನು ನಮಗೆ ದಯಪಾಲಿಸಿದ್ದಾನೆ ಪ್ರಿಯರೇ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾಡುವ ಪ್ರಾರ್ಥನೆ ವಿಜ್ಞಾಪನೆಗಳು ಅದು ಉತ್ತರ ತರುವಂಥದ್ದಾಗಿದೆ. ನೀವು ನನ್ನ ಹೆಸರಲ್ಲಿ ಏನನ್ನು ನೀವು ನನ್ನ ಹೆಸರಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನ ನೆರವೇರಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾನೆ ಪ್ರಿಯರೇ. ಇದರಲ್ಲಿ ಕರ್ತನ ಪಾತ್ರ ಏನಾಗಿದೆ ಎಂಬುದಾಗಿ ನಾವು ನೋಡುವಾಗ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ನಾವು ಕೇಳಿಕೊಳ್ಳುವುದನ್ನು ನೆರವೇರಿಸುವುದು ಕರ್ತನ ಪಾತ್ರವಾಗಿದೆ ಪ್ರಿಯರೇ. ಇದು ಖಚಿತವಾದ ವಾಗ್ದಾನವಾಗಿದೆ. ಕರ್ತನು ತಾನು ಹೇಳಿದನ್ನ ಮಾಡದೆ, ತಾನು ವಾಗ್ದಾನ ಮಾಡಿದ್ದನ್ನು ನೆರವೇರಿಸದೇ ಇರುವುದಿಲ್ಲ ಪ್ರಿಯರೇ. ಈ ಸತ್ಯವನ್ನ ಅರಣ್ಯಕಾಂಡ ಇಪ್ಪತ್ತ್ಮೂರು ಹತ್ತೊಂಬತ್ತರಲ್ಲಿ ದೃಢಪಡುತ್ತದೆ ಪ್ರಿಯರೇ. ದೇವರು ಅಲ್ಲಿ ವಚನ ಹೀಗೆ ಬರೆಯಲ್ಪಟ್ಟಿದೆ, ದೇವರು ಮನುಷ್ಯರಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸು ಬೇರೆ ಮಾಡಿಕೊಳ್ಳುವನಲ್ಲ, ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ. ಹೌದು, ದೇವರು ತಾನು ನುಡಿದಿದ್ದನ್ನು ಮಾಡುತ್ತಾನೆ, ಹೇಳಿದ್ದನ್ನು ನೆರವೇರಿಸ್ತಾನೆ ಎಂಬುದನ್ನು ಒಂದು ಸಮುವೇಲ ಹದಿನೈದು ಇಪ್ಪತ್ತೊಂಬತ್ತರಲ್ಲಿ ನಾವು ಓದ್ತೇವೆ ಪ್ರಿಯರೇ. ಕರ್ತನು ಆತನು ನಂಬಿಗಸ್ತನಾಗಿದ್ದಾನೆ. ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲಿಯೇ ದೃಢವಾಗಿರುತ್ತವೆ. ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆತನ ಮೂಲಕವಾಗಿಯೇ ನಾವು ಆಮೇನ್ ಎಂದು ಹೇಳುತ್ತೇವೆ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ದೇವರು ತನ್ನ ಕಾರ್ಯವನ್ನ ನಂಬಿಗಸ್ತನಾಗಿ ನೆರವೇರಿಸುವನಾಗಿದ್ದಾನೆ, ಅದನ್ನ ನೆರವೇರಿಸುವನು. ಈ ಮಾತುಗಳು ನಮಗೆ ಆಶ್ವಾಸನೆಯನ್ನು ಕೊಡುತ್ತವೆ ಪ್ರಿಯರೇ.
ನಾವು ಮೊದಲೇ ನೋಡಿದಂತೆ ಆತನು ನುಡಿದಿರುವುದನ್ನು ಮಾಡುತ್ತಾನೆ ಮತ್ತು ಮಾಡಿದ್ದ ವಾಗ್ದಾನವನ್ನ ನೆರವೇರಿಸುತ್ತಾನೆ. ಕರ್ತನ ಮಾತುಗಳನ್ನು ನಂಬಿ ನಾವು ಭಯಪಡದೆ ಕಳವಳಗೊಳ್ಳದೆ ಇರೋಣ. ನಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ. ದೇವರನ್ನ ನಂಬಿರಿ, ನನ್ನನ್ನು ನಂಬಿರಿ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳಿರುವಂಥ ಮಾತು ಯೋಹಾನ ಸುವಾರ್ತೆ ಹದಿನಾಲ್ಕು ಒಂದರಲ್ಲಿ ನೋಡುತ್ತೇವೆ ಪ್ರಿಯರೇ. ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಅದನ್ನು ನೆರವೇರಿಸುವನು. ಈ ಮಾತುಗಳು ಆತನ ಮೇಲಿನ ನಮ್ಮ ನಂಬಿಕೆಯನ್ನು ಬಲಗೊಳಿಸಲಿ ಮತ್ತು ಹೆಚ್ಚಿಸಲಿ. ಆಕಾಶ ಭೂಮಿಗಳು ಅಳಿದು ಹೋಗುವವು, ಆದರೆ ನನ್ನ ಮಾತುಗಳು ಅಳಿದು ಹೋಗುವುದೇ ಇಲ್ಲ ಎಂಬುದಾಗಿ ಕರ್ತನು ಅದು ಘಂಟಾಘೋಷವಾಗಿ ಹೇಳಿರುವಂಥದ್ದನ್ನು ನೋಡ್ತೇವೆ ಪ್ರಿಯ. ಲೂಕನ ಬರೆದ ಸುವಾರ್ತೆ ಇಪ್ಪತ್ತೊಂದು ಮೂವತ್ತ್ಮೂರರಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ವಾಗ್ದಾನ ದೇಶದ ಕುರಿತು ಹೇಳಿದ್ದೆಲ್ಲವನ್ನ ಹೇಳಿದೆಲ್ಲವನ್ನ ಆತನು ನೆರವೇರಿಸಿದನು ಪ್ರಿಯರೇ. ಯೋಶುವನು ತನ್ನ ಜನರ ನೆನಪಿಗೆ ತಂದನು. ನಾವು ದೇವರ ವಾಕ್ಯ ಹೇಳುತ್ತದೆ, ನಾವು ಬೇಡಿಕೊಂಡಷ್ಟೇ ಅಲ್ಲ, ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸೋದಕ್ಕಿಂತಲೂ ಅತ್ಯಧಿಕವಾದದನ್ನು ಮಾಡಲು ಶಕ್ತಿ ಉಳ್ಳಂಥ ದೇವರಾಗಿದ್ದಾನೆ. ಆದುದರಿಂದ ಆತನ ಸನ್ನಿಧಿಯಲ್ಲಿ ನಾವು ಬೇಡಿಕೊಳ್ಳೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise the Lord.